Hi friends, welcome back to my YouTube channel. Friends, ನಾವು ಇವಾಗ ಭೂಮಣಿ ಬುಟ್ಟಿ ಬರೀತಿದ್ದೀವಿ. ಈ ಬುಟ್ಟಿಗೆ ಭೂಮಣಿ ಬುಟ್ಟಿ ಅಂತ ಹೇಳ್ತಾರೆ. ಏಕೆಂದರೆ ಇದು ಬಂದುಬಿಟ್ಟು ನಾವು ಹುಣ್ಣಿಮೆಗೆ ಇದರಲ್ಲಿ ಅಡುಗೆ ಎಲ್ಲ ಮಾಡಿಬಿಟ್ಟು ನೈಟ್ ಎಲ್ಲ ಕುತ್ಕೊಂಡು ಅಡುಗೆ ಮಾಡಿ ಈ ಬುಟ್ಟಿಲಿ ತುಂಬಿಕೊಂಡು ಹೋಗಬೇಕು. ಸೊ ಅದಕ್ಕೋಸ್ಕರ ಈ ಬುಟ್ಟಿನ ಪ್ರಿಪೇರ್ ಮಾಡಬೇಕು. ಆ್ಯಕ್ಚುಲಿ ಇದು ದಸರಾದಲ್ಲಿ ಈ ಬುಟ್ಟಿನ ಈಗ ಈ ಮಣ್ಣು, ಕೆಮ್ಮಣ್ಣು ಅಂತ ಆ ಮಣ್ಣು, ಆ ಕೆಮ್ಮಣ್ಣು ಹಚ್ಚಿ ಈ ಬುಟ್ಟಿಗೆ ಫುಲ್ಲು ಅದನ್ನು ನಾವು ಪೂಜೆಗೆ ಇಡಬೇಕು. ಆಮೇಲೆ ಅದಾದ ಸೆವೆನ್ ಡೇಸಿಗೆ ಹುಣ್ಣಿಮೆ ಬರುತ್ತೆ. ಆ ಹುಣ್ಣಿಮೆಯಲ್ಲಿ ನಾವು ಈ ಬುಟ್ಟಿನ ಅಷ್ಟರೊಳಗೆ ರೆಡಿ ಮಾಡ್ಕೋಬೇಕು. ಅಷ್ಟರೊಳಗೆ ಈ ಬುಟ್ಟಿ ಫುಲ್ಲು ಕಲರ್ನ, ಅಂದರೆ ಈ ಬುಟ್ಟಿ ಫುಲ್ಲು ರಂಗೋಲಿ ಬರೆದ್ಬಿಟ್ಟು ನಾವು ರೆಡಿ ಮಾಡಿ ಇಟ್ಕೋಬೇಕು. ಈ ಬುಟ್ಟಿಗೆ ರಂಗೋಲಿ ಬರೆಯೋಕ್ಕೆ ಏನು ಹಿಟ್ಟು ಯೂಸ್ ಮಾಡ್ತಾರೆ ಅಂದರೆ, ಅಕ್ಕಿ ಇರುತ್ತಲ್ವ, ಅದನ್ನು ನೆನೆಸಿಡಬೇಕು. ನೆನೆಸ್ಬಿಟ್ಟು ಆಲ್ಮೋಸ್ಟು ಒಂದು three four hours, okay, minimum ಒಂದು ಫೋರ್ ಅವರ್ಸ್ ಆಗಿರಬೇಕು ನೆನೆಸಿ. ಆಮೇಲೆ ಅದನ್ನು ರುಬ್ಬಿ ಮಿಕ್ಸಿಲಿ ಹಾಕಿ ರುಬ್ಬಿದ ಮೇಲೆ ಅದರಲ್ಲಿ ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಅದು ಎಳೆ ಎಳೆಯೋಕ್ಕೆ ಬರಬೇಕು. ಆ ಥರದ್ರಲ್ಲಿ ನಾವು ಬರಿತೀವಿ. ಇದು ದಾರ ಬರುತ್ತೆ, ಈ ದಾರದಲ್ಲಿ ಬರ್ಕೊಳ್ತಾ ಹೋಗಬೇಕು. ಫಸ್ಟು ಎಳೆಗಳು ಹಾಕ್ಕೊಂಡು ಆಮೇಲೆ ಬರೆಯೋದು. ಪ್ರತಿಯೊಂದು ಚಿತ್ರಕ್ಕೂ ಅದ್ರ ನೇಮ್ ಇದೆ. ಇಲ್ಲಿ ದಶಮಿನೂ ನಾವು ಅಲ್ಲಿ ಬುಟ್ಟಿ ಬರಿತಿದ್ದೀವಿ ಅಂತ ಇವಳು ಒಂದು ಟಬ್ ತಗೊಂಡು ಬರಿತಾ ಇದ್ದಾಳೆ. ಇವಳ್ದು ಸ್ಟಾರ್ಟ್ ಆಗಿದೆ ಬರೆಯೋಕ್ಕೆ. ಟಬ್ಬಲ್ಲಿ ಬರೀತಿದ್ದಾಳೆ. ಎಲ್ಲರೂ ಅಷ್ಟೇ, ದಶು ಮತ್ತು ಮನೋಮಿ ಒಂದು ಬೇರೆ ಇದರಲ್ಲಿ ಸ್ವಲ್ಪ ಬರ್ಕೊಟ್ಟಿದ್ದಾಳೆ, ಅದನ್ನ ದಶಮಿ ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದಾಳೆ. ನಾವು ಅದಕ್ಕೆ ಕುತ್ಕೊಂಡು ಬರೀತಾ ಇದ್ದೀವಿ. ರಂಗ್ ಇದಕ್ಕೆ ಪ್ರತಿಯೊಂದು ಚಿತ್ರಕ್ಕೂ ಸಹ ಹೆಸರಿದೆ. ಇವ್ರು ಇಲ್ಲಿ ಡಾ ಕ್ರಾಸ್ ಕ್ರಾಸ್ ಲೈನ್ ಹಾಕ್ತಿದ್ದಾರಲ್ವ ಒಳಗೆ, ಅದಕ್ಕೆ ನೀಲಿ ಕೊಚ್ಚೋದು ಅಂತ ಹೇಳ್ತಾರೆ. ಸೊ ಅದು ಅದನ್ನು ಇಲಿ ಕೊಚ್ಚೋದು ಇಲ್ಲಿ ಕೊಚ್ಚೋದನ್ನ ಫಿಲ್ ಮಾಡ್ತಿದ್ದಾರೆ ಅಂತಲೇ ಹೇಳೋದು. ಸೊ ಫಸ್ಟು ಬಾರ್ಡರ್ನೆಲ್ಲ ಅದರಲ್ಲಿ ಮಾಡ್ತಾರೆ. ಹೆಚ್ಚಾಗಿ ಈ ಥರ ಸುತ್ತೆಳೆ ಹಾಕ್ತಾರೆ. ನಾನು ಹೆಚ್ಚಾಗಿ ಸುತ್ತೆಳೆ ಹಾಕಿ ಮಾಡೋದು, ಅದಕ್ಕೆ ನಾನು ಬುಟ್ಟಿಯಲ್ಲಿ ಸುತ್ತೆಳೆ ಹಾಕಿದ್ದೀನಿ. ಅಥವಾ ಹಾಗೇ ಬಾಕ್ಸ್ ಬಾಕ್ಸ್ ಥರ ಹಾಕ್ಬಿಟ್ಟು ಮಾಡ್ತಾರೆ. ಇದು ಬಂದುಬಿಟ್ಟು ಭತ್ತದ ಸಸಿ. ಭತ್ತದ ಗಿಡನ ಹಾಕ್ತೀವಲ್ವ, ಆವಾಗ ಸಸಿ ಈ ಥರ ತೆನೆ ಬಂದುಬಿಟ್ಟು ಭತ್ ಆ ತೆನೆ ಅಂದರೆ ಭತ್ತದ ಬಿಟ್ಟಿರತ್ತಲ್ವ, ಅದಕ್ಕೆ ತೆನೆ ಅಂತ ಹೇಳ್ತಾರೆ. ಆ ಭತ್ತ ಬಿಟ್ಟಿರೋ ಸಸಿನ ಬರಿತೀವಿ. ಸೊ ನಾನು ಅದನ್ನು ಇವಾಗ ಬರಿತಾ ಇದ್ದೀನಿ.
ಮತ್ತು ಹುಲ್ಗೊಣಬೆ, ಅಲ್ಲಿ ಬರೆದಿರೋದು ಹುಲ್ಗೊಣಬೆ ಮತ್ತು ಮನುಷ್ಯರನ್ನ. ಅಂದರೆ ಹುಲ್ಲು ಭತ್ತ ಎಲ್ಲ ಬಿಟ್ಟಾದಮೇಲೆ ಆ ತೆನೆನೆಲ್ಲ ತಂದುಬಿಟ್ಟು ಒಂದು ಕಡೆ ಜೋಡಿಸಿ ಇಡ್ತಾರೆ. ಅಂದರೆ ಅದನ್ನು ಅದಕ್ಕೆ ಹುಲ್ಗೊಣಬೆ ಅಂತಾರೆ. ಅಲ್ಲಿ ನೀವು ಮಳೆ ಇದ್ದಾಗ ಸೊ ಆ ತಕ್ಷಣ ಭತ್ತನೆಲ್ಲ ಇದು ಮಾಡೋಕ್ಕಾಗ ಉದುರಿಸಿ ತೆನೆಯಿಂದ ಹೊರಗೆ ತೆಗಿಯೋಕ್ಕಾಗಲ್ಲವಲ್ಲ, ಆವಾಗ ಮಳೆ ಇದ್ದರೆ ಈ ಥರ ಹುಲ್ಗೊಣಬೆ ಥರ ಮಾಡಿಬಿಟ್ಟು ಎತ್ತಿ ಇಟ್ಟಿರ್ತಾರೆ. ಸೊ ಮಳೆ ನೀರು ಬಂದರೆ ಸ್ಲೋಪಲ್ಲಿ ಇಟ್ಟು ಮಾಡಿರ್ತಾರೆ ಹುಲ್ಗೊಣಬೆನ, ಅದು ಜಾರಿ ಬೀಳುತ್ತೆ. ಆ ಜಾರಿ ಬೀಳೋದ್ರಿಂದ ನಮ್ಮ ಭತ್ತಕ್ಕೇನು ತೊಂದರೆ ಆಗಲ್ಲ, ಆ ಥರ ಗೊಣಬೆ ಮಾಡಿ ಹಾಕಿಟ್ಟಿರ್ತಾರೆ. ಸೊ ಅದಕ್ಕೋಸ್ಕರ ಹುಲ್ಗೊಣಬೆನ ಯಾವಾಗ ನಮಗೆ ಮಳೆ ಟೈಮಲ್ಲಿ ಭತ್ತ ಹಾಳಾಗಬಾರ್ದು ಅಂತ ಹೇಳಿಬಿಟ್ಟು ಈ ಥರ ಗೊಣಬೆ ಮಾಡ್ತಾರೆ. ಅದು ಆ್ಯಕ್ಚುಲಿ ಒಳ್ಳೆ ಟೆಕ್ನಿಕ್ಕು, ಅವಾಗೆಲ್ಲ ಮಾಡ್ತಿದ್ರು, ಇವಾಗ್ಲೂ ತುಂಬ ಮಾಡ್ತಾರೆ. ಬಟ್ ಭತ್ತ ಬೆಳೆಯೋರೇ ಕಡಿಮೆ ಆಗಿದ್ದಾರೆ ಇವಾಗ. ಭತ್ತಕ್ಕೆ ನೋಡಿ, ಭತ್ತಕ್ಕೆ ಅಷ್ಟೊಂದು ರೇಟ್ ಸಹ ಇಲ್ಲ. ಯಾಕೆ ಅಂದರೆ ನಾವು ಬೇರೆ ಬೆಳೆ ಬೆಳೆಯೋದಕ್ಕಿಂತ ಈ ಭತ್ತದ ಬೆಳೆ ಅಂದರೆ ಊಟ ಮಾಡೋದು, ಊಟಕ್ಕೆ ತುಂಬ ರೇಟಾದರೆ ಎಲ್ಲರಿಗೂ ಅದನ್ನು ತಗೊಳ್ಳೋ ಅಷ್ಟು ಪ ತಗೊಳ್ಳೋಕ್ಕೂ ಕಷ್ಟ ಆಗತ್ತೆ ಅಲ್ವ. ಸೊ ಅದಕ್ಕೆ ನಮಗೆ ಭತ್ತದ ರೇಟು, ಅಕ್ಕಿ ರೇಟೆಲ್ಲ ಜಾಸ್ತಿ, ತುಂಬ ಜ ಅಂದರೆ ಈ ಒಂದು ರೇಂಜಿಗೆ ಮಾಡ್ಬೋದು, ಅದಕ್ಕಿಂತ ಜಾಸ್ತಿ ಮಾಡೋಕ್ಕಾಗಲ್ಲ. ಯಾಕಂದರೆ ಪ್ರತಿಯೊಬ್ಬರಿಗೂ ಊಟ ಊಟ ಅನ್ನೋದು ಅಷ್ಟು ಅವಶ್ಯಕ ಇರೋದ್ರಿಂದ ಸೊ ನಾವು ಅದ್ರದ್ದು ರೇಟನ್ನ ತುಂಬ ಮಾಡೋಕ್ಕಾಗಲ್ಲ. ಹಾಗಾಗಿ ನಮಗೆ ಎಷ್ಟು ಬೇಕೋ ಅಷ್ಟು ಇವಾಗ ಬೆಳ್ಕೊತಾರೆ. ನಾವು ಊಟ ಅದು ಬೆಳಿಬೇಕಿದ್ರೆ ಇವಾಗ ಮೊದಲು ಮೊದಲು ಆಗಿದ್ರೆ ತುಂಬ ಗದ್ದೆಗಳು, ಎಲ್ಲಿ ಹೋದ್ರೂ ನಮಗೆ ಗದ್ದೆ ಕಾಣಿಸ್ತಾ ಇತ್ತು. ಇವಾಗ ಅದ್ರ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ನಾವು ಕಾಣ್ಬೋದು, ಮಿಕ್ಕಿದ್ದೆಲ್ಲದನ್ನು ಬೇರೆ ಆಗಿ ಕನ್ವರ್ಟ್ ಮಾಡಿದ್ದಾರೆ, ಬೇರೆ ತೋಟಗಳು ಮಾಡಿದ್ದಾರೆ. ಸೊ ಭತ್ತದ ಬೆಳೆ ನಮಗೆ ಎಷ್ಟು ಬೇಕು ಅಂದರೆ ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಬೆಳೀತಾರೆ. ಒಬ್ಬೊಬ್ಬರು ಅವ್ರಿಗೆ ಎಷ್ಟು ಬೇಕೋ ಅಷ್ಟನ್ನೇ ಬೆಳ್ಕೊತಾರೆ. ಸೊ ನಾವು ಅದನ್ನ ಕಾಲು ಪರ್ಸೆಂಟಿಗೆ ಆಗಿದೆ ಅಂತ ಹೇಳ್ಬಹುದು. ಈ ಭತ್ತದ ಜೊತೆಗೆ ಮನುಷ್ಯರನ್ನು ಬರಿತಾ ಇದ್ದೀವಿ. ಇದನ್ನು ಇದೇ ಥರನೇ ಬರೆಯೋದು ಮನುಷ್ಯರನ್ನ, ಇಲ್ಲ ಡ್ಯಾನ್ಸ್ ಮಾಡೋ ಥರ ಈ ಥರ ಹೇಗಾದರೂ ಬರೀತಾರೆ. ಸೊ ನನಗೆ ನಾನು ನೆನಪಿದ್ದಷ್ಟು ಬರಿತಾ ಇದ್ದೀನಿ. ಈ ಗೊಣಬೆ ಬಂದುಬಿಟ್ಟು ಈ ಮಳೆ ಎಲ್ಲ ಹೋಗುತ್ತಲ್ವ, ಆ ಟೈಮಲ್ಲಿ ಬಿಸಿಲು ಇರೋ ಟೈಮಲ್ಲಿ ಇದನ್ನು ತೆಗೆದುಬಿಟ್ಟು ಭತ್ತಕ್ಕೆ ಹಾಕ್ತಾರೆ. ನೆಲದಲ್ಲಿ ಹಾಕಿಬಿಟ್ಟು ಕಣ ಅಂತ ಇರುತ್ತೆ, ಅಲ್ಲಿ ಫುಲ್ ನೀಟಾಗಿ ಕ್ಲೀನ್ ಮಾಡಿ ಇಟ್ಟಿರ್ತಾರೆ. ಅಲ್ಲಿ ಹಾಕಿಬಿಟ್ಟು ಮೊದಲೆಲ್ಲ ಎತ್ ರೋ ರೋಣ್ಗಲ್ಲು ಕಲ್ಲನ್ನ ಎತ್ತಿ ಕಟ್ಟಿಬಿಟ್ಟು ಉರುಳಿಸ್ತಾ ಇದ್ದರು. ಇವಾಗ ಫುಲ್ ಟೆಕ್ನಾಲಜಿ ಬಂದಿರೋದ್ರಿಂದ ಟ್ರ್ಯಾಕ್ಟರು ಟ್ರ್ಯಾಕ್ಟರ್ನ ಓಡಿಸ್ತಾರೆ. ಟ್ರ್ಯಾಕ್ಟರ್ ಓಡಿಸಿದ್ರೆ ಬ ತೆನೆಯಿಂದ ಭತ್ತ ಎಲ್ಲ ಉದುರುತ್ತೆ. ಸೊ ಆ ಭತ್ತನೆಲ್ಲ ಆಮೇಲೆ ತೆಗೆದುಬಿಟ್ಟು ಚೀಲದಲ್ಲಿ ಹಾಕಿ ತುಂಬಿಟ್ಕೊಂಡು ನಮಗೆ ಬೇಕು ಬೇಕಾದಾಗ ಮಿಲ್ಲಲ್ಲಿ ಓಡಿಸ್ಕೊ ಬಂದುಬಿಟ್ಟು ಎಷ್ಟು ಬೇಕೋ ಅಷ್ಟು ಪಾಲಿಷ್ ಇಟ್ಕೊಂಡು ಅದು ಊಟಕ್ಕೆ ಬಳಸೋದು.
ನಾನು ಆ್ಯಕ್ಚುಲಿ ಎಲ್ಲದನ್ನು ನಿಮಗೆ ಅಂದರೆ ಈ ಪ್ರತಿಯೊಂದು ಗೊತ್ತಾಗಲಿ ಏನು ಅರ್ಥ ಅಂತ ಹೇಳಿಬಿಟ್ಟು ಎಲ್ಲದು ಪ್ರತಿಯೊಂದನ್ನು ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ. ಸೊ ಯಾವುದೇ ಒಂದು ಮಾಡಿದ್ರೆ ಅದ್ರದ್ದು ಅರ್ಥ ಗೊತ್ತಿದ್ದರೆ ಅದ್ರ ನಿಜವಾಗ್ಲೂ ಅರ್ಥ ಗೊತ್ತಾಗೋದ್ರಿಂದ ನಮಗೆ ಪ್ರತಿಯೊಂದು ಇಷ್ಟ ಆಗ್ತಾ ಹೋಗುತ್ತೆ. ಅದಕ್ಕೆ ನಾನು ಏನು ಗೊತ್ತಿದೆ ಅದನ್ನು ಹೇಳ್ತಾ ಇದ್ದೀನಿ. ಯಾಕಂದರೆ ಈ ವಿಡಿಯೋಸು ನಮಗೂ ಆಗಲಿ ನಮ್ಮ ಮಕ್ಕಳೂ ಆಗಲಿ ನೆಕ್ಸ್ಟ್ ನೋಡಿದಾಗ ಅದನ್ನು ಅವರು ಅವ್ರಿಗೂ ಅರ್ಥ ಆಗುತ್ತೆ ಏನು ಮಾಡ್ತಿದ್ರು ಅನ್ನೋದು. ಪ್ರತಿ ಈ ಕಲ್ ನಾವು ಹಳೇದು ಮಾಡಿರೋದು ಇವಾಗ ಎಲ್ಲದನ್ನು ನಾವು ಫಾಲೋ ಮಾಡ್ಕೊಂಡು ಬರಲ್ಲ. ಸೊ ಮೇ ಬಿ ಇದು ಇವಾಗ ಆಲ್ಮೋಸ್ಟ್ ಎಲ್ಲ ಕ ಬಣ್ಣದಲ್ಲಿ ಬರೆಯೋದು ಇವಾಗ ಕಲರಲ್ಲೇ ಬರೆದ್ಬಿಟ್ಟು ನೆಕ್ಸ್ಟ್ ಯೂಸ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಪ್ರತಿಯೊಂದು ಕಲ್ಚರ್ ಚೇಂಜ್ ಆಗೋದ್ರಿಂದ ಮೊದಲು ಏನು ಮಾಡ್ತಿದ್ರು ಅದರದ್ದು ಅಂತ ಗೊತ್ತಾಗತ್ತೆ, ಮತ್ತು ಅದರದ್ದು ವ್ಯಾಲ್ಯೂ ಗೊತ್ತಾಗತ್ತೆ ನಮಗೆ. ಅದಕ್ಕೋಸ್ಕರ ವೀಡಿಯೋ ಸೇವ್ ಮಾಡ್ಕೊಂಡಿದ್ರೆ ಮಕ್ಕಳಿಗೆ ಪ್ರತಿಯೊಬ್ಬರಿಗೂ ಸ ಅರ್ಥ ಆಗತ್ತೆ ಏನು ಮಾಡ್ತಿದ್ರು ಅನ್ನೋದು ಅನ್ನೋದಕ್ಕೋಸ್ಕರ ನಾನು ಪ್ರತಿಯೊಂದು ಎಕ್ಸ್ಪ್ಲೈನ್ ಮಾಡಿ ಹೇಳ್ತಾ ಇದ್ದೀನಿ. ನಿಮಗೇನಾದ್ರು ಬೋರ್ ಅನಿಸಿದರೆ ಬೇಕಿದ್ರೆ ಇದನ್ನ ಸ್ಕಿಪ್ ಮಾಡ್ಕೋಬೋದು, ಮುಂದೆ ಮುಂದೆ ಓಡಿಸ್ಕೊಂಡು ನೋಡ್ಕೊಂಡು ಹೋಗ್ಬೋದು. ನಾನು ಜಸ್ಟ್ ಯಾರಿಗಾದ್ರು ಎಕ್ಸ್ಪ್ಲನೇಷನ್ ಬೇಕು ಅಂದರೆ ಹಾಗೆ ಕೇಳ್ಕೊತಾ ಹೋಗ್ಬೋದು. ನಾನು ಈ ವ್ಲಾಗ್ಸ್ ಮಾಡ್ತಾ ಇರೋದೇ ಪ್ರತಿಯೊಂದೂ ಸೇವ್ ಆದರೆ ಸೇವ್ ಇರಲಿ, ಪ್ರತಿ ನಮ್ಮಿಂದ ಬೇರೆಯವ್ರಿಗೂ ಗೊತ್ತಾಗಲಿ ನಮ್ಮ ಕಲ್ಚರ್ ಏನು ಅಂತ ಹೇಳಿಬಿಟ್ಟು, ಮತ್ತು ನಮ್ಮ ಮಕ್ಳಿಗೂ ಗೊತ್ತಾಗಲಿ ಅನ್ನೋ ಲೆಕ್ಕಕ್ಕೋಸ್ಕರ ಮಾಡಿ ಸೇವ್ ಮಾಡ್ತಾ ಇರೋದು. ಎನಿ ಟೈಮ್ ನಮಗೆ ಅಸೆಸಿಬಲ್ ಇರುತ್ತೆ ಇದು. ಮತ್ತು ನಾನು ಈಗ ಬಿಡಿಸ್ತಾ ಇರೋದು ಏಣಿ. ಏಣಿ ಅಂದರೆ ಲ್ಯಾಡರು. ಈ ಲ್ಯಾಡರ್ ಬಂದುಬಿಟ್ಟು ಭತ್ತ ಗೊಂಬೆ ಅಷ್ಟು ಹೈಟಲ್ಲಿ ಇರ್ತಿತ್ತು. ಸೊ ಆ ಗೊಂಬೆ ಹತ್ತಕ್ಕೋಸ್ಕರ ಈ ಏಣಿ ಬಳಸ್ತಾ ಇದ್ದರು. ಸೊ ನಾವು ಅದಕ್ಕೋಸ್ಕರ ಏನೇನು ಅಲ್ಲಿ ಯೂಸ್ ಮಾಡ್ತಾಯಿದ್ವಿ ಅವನ್ನೆಲ್ಲನೂ ಈ ಬುಟ್ಟಿಲಿ ಬರೆಯೋ ಪ್ರಯತ್ನ. ಎಲ್ಲರೂ ಅಷ್ಟೇ ಹೆಚ್ಚಾಗಿ ಅಲ್ಲಿ ಯಾವ ಥರ ಇರ್ತಿತ್ತು ಅದನ್ನೇ ಬರೀತಾರೆ. ಅಂದರೆ ಸ್ವಲ್ಪ ಒಂದು ಒಂದು ಊರಿಂದ ಇನ್ನೊಂದು ಊರಿಗೆ ಸ್ವಲ್ಪ ಸ್ವಲ್ಪ ವೇರಿಯೇಷನ್ ಅಷ್ಟೇ ಇರುತ್ತೆ ಅಷ್ಟೇ ಬಿಟ್ಟರೆ ಮತ್ತೆಲ್ಲ ಸೇಮ್ ಇರುತ್ತೆ. ಆಮೇಲೆ ಕತ್ತಿ ಬರೀತಾ ಇದ್ದೀನಿ. ಇದು ಯಾಕೆ ಕತ್ತಿ ಅಂದರೆ ಈ ಕತ್ತಿಯಿಂದನೇ ಭತ್ತದ ಗಿಡದಲ್ಲಿ ತೆನೆನ ಕಟ್ ಮಾಡ್ಕೊ ಭತ್ತ ಗಿಡನೇ ಕಟ್ ಮಾಡ್ತಾರೆ. ಆ್ಯಕ್ಚುಲಿ ಏನು ಗೊತ್ತಾ, ಭತ್ತ ಬಂದ ತಕ್ಷಣ ಗಿಡ ಕಟ್ ಮಾಡಿಬಿಟ್ಟು ಈಗ ಹಾಕ್ತಾರಲ್ವ, ಆವಾಗ ತೆನೆಯಿಂದ ಸಪ್ರೇಟ್ ಮಾಡಿಬಿಟ್ಟು ಭತ್ತನ ಊಟಕ್ಕೆ ಬಳಸ್ತೀವಿ. ತೆ ಆ ಹುಲ್ಲನ್ನು ಬಂದುಬಿಟ್ಟು ಹಸುಗಳಿಗೆ ಹಾಕ್ತೀವಿ. ಸೊ ಅದನ್ನು ಕಟ್ ಮಾಡೋಕ್ಕೆ ಈ ಕತ್ತಿ ಬಳಸ್ತಾರೆ. ಸೊ ಅದಕ್ಕೆ ಆ ಕತ್ತಿನೂ ಬರೆದಿದ್ದೀನಿ. ನಾನಿವಾಗ ಬಿಡಿಸ್ತಾ ಇರೋದು ಸೀತೆ ಮಿಡಿ ಅಂತ ಹೇಳಿಬಿಟ್ಟು. ಈ ಸೀತೆ ಮಿಡಿ ಬಂದುಬಿಟ್ಟು ಈ ನಾಲ್ಕು ನಾಲ್ಕು ಪ್ಲಸ್ ಹಾಕಿಬಿಟ್ಟು ಪ್ಲಸ್ಸಿಗೆ ನಾಲ್ಕು ನಾಲ್ಕು ಲೈನ್ ಹಾಕಿಬಿಟ್ಟು ನೆಕ್ಸ್ಟು ಜೋಡಿಸ್ಕೊಳ್ತಾ ಹೋಗೋದು. ಈ ಮಿಡಿ ಏನಂದರೆ ಮಾವಿನ ಮಿಡಿ ಎಲ್ಲ ಉಪ್ಪಿನಕಾಯಿ ಎಲ್ಲ ಹಾಕ್ತಾರೆ. ಸೊ ಅದೇ ಥರ ಈ ಮಿಡಿ ಹೇಗೆ ಯಾವ ಥರ ಚ ನೆರಿಗೆ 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 ಬಂದಿರತ್ತಲ್ವ ಮಾವಿನಕಾಯಿ ಮಿಡಿನ ಚಟ್ಟಿಸಿದಾಗ ಉಪ್ಪು ಹಾಕಿ, ಸೊ ನೆರಿಗೆ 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 ಬಂದು ಈ ಆಗಿರುತ್ತೆ ಅಲ್ವ, ಸೊ ಆ ಥರ ಈ ಮಿಡಿನ ಬಿಡಿಸ್ತೀವಿ. ಇದನ್ನು ಸಹ ಇದು ಒಂದು ಬುಟ್ಟಿ ಒಳಗೆ ಬರೆದು ಮಾಡಿ ತೋರಿಸುವಂತಹ ಸಂಪ್ರದಾಯ.
ಮನೆ ಮುಂದೈತೆ ಅತ್ತಮ್ಮ ಅರಮನೆ ಉಪ್ಪುರುಗ್ಯಾಗೈ ಕುದುರೆಯ ಸಾಲೆ ನೀಲ ಕುದುರೆಯ ಸಾಲೆ ನೀಲ ನಿತ್ತೈ. ಅಲ್ಲಲ್ಲಿಗೂ ಶಂಪಿಗೆ ಅಲ್ಲಲ್ಲಿಗೂ ಮಲ್ಲಿಗೆ ಅಲ್ಲೇ ಗಾಜಿಗು ನಾಗ ಜಗಂಬೆ ಅಲ್ಲೇ ಗಾಜಿಗು ನಾಗ ಜಗಂಬೆ ಅಲ್ಲೇ ಗಾಜಿಗು ನಾಗ ಜಗಂಬ ನಿತ್ತೈದವೇ ಅಲ್ಲೇ ಗವರಳಿಯನ ಬೋರ ಹೇಳಿ ಅಲ್ಲೇ ಗವರಳಿಯನ ಬೋರ ಹೇಳಿ. ಕೆಳದಿಯ ಭಟ್ಟರನು ಬೇಗನೆ ಬರ ಹೇಳಿ ಈತನು ರಾಜ ಕೈ ಮಾಡಿಲ್ಲ ಈತನು ರಾಜ ಕೈ ಮಾಡಿಲ್ಲ. ಭಟ್ಟರು ಬಂದರೆ ಅಂಗಳದ ಗೊನೆಂದರೆ ಜನಿವರೋ ದಗು ನೀರ ತರುಷಾರೆ ಜನಿವರೋ ದಗು ನೀರ ತರುಷಾರೆ. ಭಟ್ಟರು ಬಂದರೆ ಕಾವಣದ ಗೊನೆಂದರೆ ಸುವಾರದ ನಂದಿ ಬಾರುದಾರೆ ಸುವಾರದ ನಂದಿ ಬರುದಾರೆ ಸುವಾರದ ನಂದಿ ಬರುದಾರೆ ಭಟ್ಟರು ಒಳಗೆ ಇದ್ದ ಕನ್ಯೆ ಕರತಲೆ ಒಳಗೆ ಇದ್ದ ಕನ್ಯೆ ಕರತಲೆ.
ಆಫ್ ಮಾಡಿ ಮಗ, ಆಫ್ ಮಾಡಿರೋ.
ಒತ್ತು ಮಗ ಮಗ ಹಾಕ್ಬೇಡ. ಒತ್ತು ಹಾಕ್ ಮಗ ಹಾಕ್ಬೇಡ.
ಅವ್ವ ಹಾಡು ಹೇಳ್ತಿದ್ದಾರೆ.
ಒತ್ತು ಒತ್ತೆ ಕಾಯಿ ಉದುರ ಬಾಳೆ ಹಾಕ್ಬೇಡ ಮಗ.
ಚಾರು, ಆಫ್ ಮಾಡು ಮಗ.
ಒತ್ತು ಒತ್ತೆ ಕಾಯಿ ಉದುರ ಬಾಳೆ ಹಣ್ಣಯ್ಯ ಖರ್ಜೂರದ ಹಣ್ಣೆ ಕಾಡಲೆಯು, ಖರ್ಜೂರದ ಹಣ್ಣೆ ಕಾಡಲೆಯು, ಖರ್ಜೂರದ ಹಣ್ಣಯ್ಯ ಕಡಲೆ ಹತ್ತಿನೂ ಬೆಲ್ಲ, ನಿಷ್ಠೆ ನಿನ ಮಡಲೆ ಜೋಳ ಕೂತ, ನಿಷ್ಠೆ ನಿನ ಮಡಲೆ ಜೋಳ ಕೂತ, ನಿಷ್ಠೆ ನಿನ ಮಡಲೆ ಜಳಕೋತ ಬೋಳಕೋತ,
ಅಮ್ಮ, ನಾನು ಮಾಡ್ತೀನಿ.
ಶಿವನೇ ಗತಿ ಅಂದೈ ನೀಲ ಬಾರೆ, ಶಿವನೇ ಗತಿ ಅಂದೈ ನೀ.
ನಾನು ಇವಾಗ ಎಂಟು ಮೂಲೆ ಆರತಿ ಬಿಡಿಸಿರೋದು. ಈ ಎಂಟು ಮೂಲೆ ಆರತಿ ಅಂದರೆ ನಾ ಎಂಟು ಕಡೆ ಡೈರೆಕ್ಷನ್ಗೂ ಒಂದೊಂದು ದೀಪ ಇಟ್ಟು ಬೆಳಗೋದು ಅಂತ ಹೇಳಿಬಿಟ್ಟು ಅರ್ಥ. ಸೊ ಇದಕ್ಕೆ ಎಂಟು ಮೂಲೆ ಆರತಿ ಅಂತ ಹೇಳ್ತಾರೆ. ಇದು ಫೈನಲಿ ಬುಟ್ಟಿ ಹೇಗೆ ಕಾಣ್ತಿದೆ ಅಂತ ಹೇಳಿಬಿಟ್ಟು, ಇದು ಬಂದುಬಿಟ್ಟು ಫೈನಲ್. ಇದು ಚಿಕ್ಕ ಬುಟ್ಟಿ, ಇನ್ನು ದೊಡ್ಡ ಬುಟ್ಟಿಗೂ ಸೇಮ್ ಇದೇ ಥರನೇ ಬಿಡಿಸ್ತಾರೆ. ಇನ್ನು ಒಂದು ಸ್ವಲ್ಪ ಜೋಗಿರ್ ಮಟ್ಟಿ ಅಂತ ಎಲ್ಲ ಆ್ಯಡ್ ಆಗುತ್ತೆ. ಸೊ ಅದು ನಾನು ಬೇರೆಯವ್ರು ಬಿಡಿಸಿರೋದನ್ನ ನೋಡಿ ಹೇಳ್ತೀನಿ. ಇದು ದೊಡ್ಡ ಬುಟ್ಟಿ, ಇದರಲ್ಲೂ ಲ್ಯಾಡರು ಮತ್ತು ಗೊಣಬೆ ಎಲ್ಲ ಇದೆ. ಸೊ ಇಲ್ಲಿ ಸುತ್ತಳತೆಯಿಂದ ಬಂದು ಮಾಡಿದ್ದಾರೆ ಎಲ್ಲ ಗಿಡಗಳು, ಭತ್ತದ ಸಸಿ ಇದು, ಆಮೇಲೆ ಆರತಿ. ಅಂದರೆ ಒಬ್ಬೊಬ್ಬರು ಒಂದೊಂದು ಊರಲ್ಲಿ ಒಂದೊಂದು ಥರ ವೇರಿಯೇಷನು. ಸೊ ಇವರು ಹೇಗೆ, ಇವರು ಅಲ್ಲಿ ಇವರು ಡ್ಯಾನ್ಸ್ ಮಾಡೋರು ಮನುಷ್ಯರು. ಮಕ್ಕಳೆಲ್ಲ ಇವಾಗ ಟಿ ವಿ ನೋಡ್ತಾ ಕೂತ್ಕೊಂಡಿದ್ದಾರೆ. ಆಲ್ಮೋಸ್ಟ್ ನೈಟ್ ಆಗಿದೆ ಅಲ್ವಾ. ನಾವು ಒನ್ ಡೇಯಲ್ಲಿ ಬರೆದ್ಬಿಟ್ವಿ, ಯಾಕಂದರೆ ತುಂಬ ಟೈಮ್ ಇರಲಿಲ್ಲ. ಸೊ ನಮಗೆ ಅದಕ್ಕೋಸ್ಕರ ಸ್ವಲ್ಪ ಬೇಗ ಬರೆದ್ವಿ. ನಮ್ಮ ಅತ್ತಿಗೆ ಎಲ್ಲರೂ ಬಂದಿದ್ದಾರೆ.
ಹಾಕೊಂಡು.
ಅನ್ನದ ಬಾಣದಂತೆ ಮೀನಿನ ಚೂರಿನ
ಕಲ್ಲುರಿ ಪೀಸಿನಂತೆ.
ಜನರಿಗೆ ಪೀಸಿನಂತೆ ಲಾಸಿಗೆ ಕಿಂಚಿನಂತೆ ಅಂದ್ರೆ ಅದು. ನೀರ್ ಬಾಡಿಗೆ ಮುಚ್ಚೆ.
ಗುಂಡು. ಏ ಕೈ ಮುಳ್ತುತ್ತು.
ಗುಂಡು.
ಒಂಚೂರು ಹೋಬತ್ಲೆ ಫೋನ್ ಮಾಡಿದ್ನಲ್ಲ.
ಹ್ಞೂ, ಹೋಗು.
ಹೊಸಾಗ ಹಾಕೊಳಕ್ಕೆ ಏನ ಹಿಂದ್ಗಡೆ.
ಇವತ್ತು ತಿನ್ನೋದಿಲ್ಲ ಮಗ ಹಾಕಿದೆ.
ಅಲ್ಲ, ಅದು ಬಿದ್ದೋದ್ರೆ ಉಳಿತೈತೆ. ಅದಕ್ಕೆಲ್ಲ ಹಾಕಿದೀಯನ ನೋಡು. ದೂರ ದೂರ ಹಾಕ್ತೀಯಾ? ಆ ನಮ್ಮಗ ತಗೊಂಡಲ್ಲಂತೆ.
ಅಲ್ಲೇ ಖಾರ ಇಟ್ಟು ತಿನ್ನದು. ನಾ ಬಂದ ತಕ್ಷಣ ಬರೋದಾ ಬಂತ ಕರ್ದೆ ಮುಟ್ಲೇ ಇಲ್ಲ.
ತಿನ್ನದೆ ಹಂಗೆ ತಿನ್ನದಂತೆ. ಬಟ್ ನಾನು ಸಾರ್ಲ ಇರ್ತಾರೆ ಹಾಕುದ.
ಹೌದಾ ಊಟ ಇವ್ ಮಾತ್ರ ಸದ್ಯ ನಾನೇ ತಿನ್ನೋದು.
ಇದ್ದಲ್ಲ ಹಾಕುದ ತಿನ್ನ ತಿನ್ನ.
ಏಯ್, ಇಲ್ಲ.
ಎಂಥದ್ದು ತಿನ್ನಕಲ್ಲ,
ಅಯ್ಯ ಅದರ ತಿನ್ನನ್ ಬಿಟ್ರೆ ಅನ್ನ ಪನ್ನ ಉಣ್ಣಕ್ಕಲ್ಲ ಮಾತ್ರ
ಬಿಸ್ಕೆಟ್ ಎಲ್ಲ ಬಂತ.
ಅನ್ನ ಉಣ್ಣಕಲ್ಲ.
ಮುಚ್ಚಿ ಎಲ್ಲಿ ಅದು ಉಣ್ಕೊಂಡು ಮುಚ್ಚಿತದೆ.
ಖಾರ ಬಿಸ್ಕೆಟ್ ಎಲ್ಲ ತಿಂತಾರೆ.
ಎಂಟು ಇಲ್ದಿನ ಊಟ ಆಗಲ್ಲ.
ಒಂದಿನ ಹಿಂಗೆ ನೋಡ್ತೈತೆ ಅನ್ನನ ಸುಟ್ಟು ನೋಡಿ ಹಿಂದೆ ಕುಟು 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 ಹೋಗ್ತೈತೆ. ಉಣ್ಣಕಲ್ಲ.
ಒಂದು ಅರ್ಧ ಅರ್ಧ.
ಹ್ಞೂ, ಅರ್ಧ ಕಿಲೋ.
ಭೂಮಿ ಹುಣ್ಣಿಮೆ ದಿನ ಹಿಂದಿನ ದಿನವೇ ನೈಟು ರಾತ್ರಿ ಎಲ್ಲ ಫುಲ್ ರಾತ್ರಿ ನ ಅಡುಗೆ ಮಾಡಿಬಿಟ್ಟು ಅವತ್ತು ನೈಟ್ ಯಾರೂ ಮಲಗೋದಿಲ್ಲ. ಅವತ್ತು ನೈಟ್ ಎಲ್ಲ ಫುಲ್ಲು ಅಡುಗೆನೇ ಮಾಡ್ತಾರೆ. ಸ್ವೀಟ್ಸ್ ಎಲ್ಲ ಮಾಡಿ ಕಡುಬು ಎಲ್ಲ ಮಾಡಿಬಿಟ್ಟು ಬೆಳಗ್ಗೆ ಆ ಬುಟ್ಟಿಲಿ ತುಂಬಿಕೊಂಡು ಏನು ಆ ಚಿತ್ರ ಬಿಡಿಸಿದ್ವಿ ಅಲ್ಲ, ಆ ಬುಟ್ಟಿಲಿ ತಗೊಬಂದುಬಿಟ್ಟು ತೋಟದಲ್ಲಿ ಅಥವಾ ಗದ್ದೆಯಲ್ಲಿ ಸಸಿಗಳಿಗೆ ಪೂಜೆ ಮಾಡಿ ಎಡೆ ಹಾಕಿಬಿಟ್ಟು ಆಮೇಲೆ ಆ ಎಡೆನ ನಾವು ಗೂಳಿ ಅಂದರೆ ಕಾಗೆಗೆ ಕರೆದು ಕೊಡ್ತೀವಿ. ಗೂಳಿ ಇಡೋದು ಅಂತ ಹೇಳ್ತಾರೆ ಅದಕ್ಕೆ. ಆ ಕಾಗೆ ಕರೆದ್ಬಿಟ್ಟು ಆ ಕಾಗೆ ಬಂದು ಮುಟ್ಟಬೇಕು. ಆ ಕಾಗೆ ಬಂದು ಮುಟ್ಟಿದ ಮೇಲೇ ನಾವು ಊಟ ಮಾಡೋದು. ಸೊ ಆ ಕಾಗೆನ ಎಲ್ಲರೂ ಕರೀತಾರೆ ಈ ದಿನ ಅಂದರೆ ಎಲ್ಲರೂ ಸೊ ಬಂದುಬಿಟ್ಟು ಕಾಗೆ ಕರೀತಾರೆ. ಅದಕ್ಕೆ ಅವಕ್ಕೆ ಹೊಟ್ಟೆ ಫುಲ್ಲಾಗಿರುತ್ತೆ. ಒಂದೊಂದು ದಿನ ಎಷ್ಟು ಕರೆದ್ರೂ ಬರೋದೇ ಕಷ್ಟ ಅವು. ಬಟ್ ಅದು ಆ ಸಂಪ್ರದಾಯ ಇರೋದೇನೆಂದರೆ ಕಾಗೆ ತಿನ್ನೋ ತನಕ ನಾವು ತಿನ್ನಬಾರ್ದು ಅಂತ ಹೇಳಿಬಿಟ್ಟು. ಆಮೇಲೆ ಇಲ್ಲಿ ಈ ಚಿಕ್ಕ ಬುಟ್ಟಿಲಿ ಬೆಳಿಗ್ಗೆ ತುಂಬ ಬೇಗ ಎಲ್ಲರೂ ಅಂದರೆ ನಾ ಇವಾಗ ಎಲ್ಲರೂ ಬಂದಿದ್ದೀವಿ ಅಲ್ವಾ, ಸೊ ಈ ಚಿಕ್ಕ ಬುಟ್ಟಿಲಿ ಗಂಡಸರು ಮಾತ್ರ ಬೆಳಿಗ್ಗೆ ಹತ್ತಲೇ ಇದಕ್ಕಿಂತ ಮುಂಚೆ ಒಂದು ರೌಂಡ್ ಬಂದೋಗಿರ್ತಾರೆ. ಬಂದುಬಿಟ್ಟು ಆ ಚರ್ಗ ಅಂತ ಮಾಡಿರ್ತಾರೆ, ಅದನ್ನು ಮಾತ್ರ ತಂದು ಬೀರೋಗಿರ್ತಾರೆ. ಆವಾಗಲೇ ಆಲ್ಮೋಸ್ಟ್ ಕಾಗೆಗಳು ತಿಂದಿರ್ತವೆ. ಸೊ ನಾವು ಆಮೇಲೆ ಈ ದೊಡ್ಡದು ಚಿಕ್ಕದು ಬುಟ್ಟಿಗೆ ತುಂಬ್ಕೊಂಡು ಬರ್ತೀವಲ್ವ, ಆವಾಗ ತಿನ್ಬೇಕಿದ್ರೆ ಬರೋದು ಕಷ್ಟ. ನಿಮಗೂ ಈ ಭೂಮಿ ಹುಣ್ಣಿಮೆ ಇಷ್ಟ ಆಗಿದೆ ಅಂದ್ಕೊಂಡು ನಿಮಗೆ ಇಷ್ಟ ಆದರೆ ಈ ಭೂಮಿ ಹುಣ್ಣಿಮೆ ಹಬ್ಬನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much.